ಹಾಯ್ ಸ್ನೇಹಿತರೆ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಡ್ಡಾಯ ಪತ್ರಿಕೆ ಮತ್ತು ಕನ್ನಡ ಸಾಮಾನ್ಯ ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟಾಗೆ ಯಾವ ಥರ ಕ್ವಶನ್ಸ್ ಕೇಳ್ತಾರೆ ಅನ್ನುವಂಥದ್ದು ನಮಗೆ ಸ್ವಲ್ಪ ಅನಲೈಸಸ್ ಮಾಡಿದರೆ ನಾವು ಯಾವ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕಾಗತ್ತೆ ಅನ್ನುವಂಥದ್ದು ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಓಲ್ಡ್ ಕ್ವಶನ್ ಪೇಪರನ್ನು ಸ್ವಲ್ಪ ಅನಲೈಸಸ್ ಮಾಡೋಣ. ಅನಲೈಸಸ್ ಮಾಡಿದರೆ ನಮ್ಗೆ ಯಾವ ಥರ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಅನ್ನುವಂಥದ್ದು ಐಡೆಂಟಿಫೈ ಆಗುತ್ತೆ. ಸೊ ಅದಕ್ಕೋಸ್ಕರ ಓಕೆ, ಸೊ ಬನ್ನಿ ನೋಡ್ತಾ ಹೋಗೋಣ. ಕ್ವಶನ್ ಪೇಪರ್ನ ನಾವು ಅನಾಲಿಸಿಸ್ ಮಾಡಿದರೆ ನಮಗೂ ಸ್ವಲ್ಪ ಐಡಿಯಾ ಬರುತ್ತೆ ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದು. ಈಗಾಗಲೇ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ 2 ವಿಡಿಯೋ ಅವೈಲೇಬಲ್ ಇದೆ. ಮುಂದಿನ ವಿಡಿಯೋದಲ್ಲೂ ಕೂಡ ಸಂಪೂರ್ಣವಾದಂಥ ಕನ್ನಡ ವ್ಯಾಕರಣವನ್ನು ಇನ್ನೂ ಒಂದೆರಡು ಮೂರು ವಿಡಿಯೋದಲ್ಲೇ ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅವೆಲ್ಲವನ್ನೂ ಕೂಡ ನೋಡ್ಕೊಂಡ್ರಿ ಅಂತಂದರೆ ಈ ಕ್ವಶನ್ ಪೇಪರ್ ಬಿಡಿಸ್ತಾ ಹೋದ್ರಿಂದ್ರೆ ತುಂಬ ಈಸಿ ಆಗುತ್ತೆ. ಸೊ ಬನ್ನಿ ಇವಾಗ ಕ್ವಶನ್ ಪೇಪರನ್ನು ನೋಡ್ತಾ ಹೋಗೋಣ. ಮೊದಲನೇ ಕ್ವಶನನ್ನು ನೋಡೋಣ. ಜಬರಿಸು ಪದದ ಸಮಾನಾರ್ಥ ಪದ ಅಂತ ಕೇಳಿದ್ದಾರೆ. ಜಬರಿಸು ಅನ್ನುವಂಥದ್ದು ನಾವು ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತೀವಿ, ಜಬರಿಸೋದು ಅಂತ ಹೇಳಿ. ಸೊ ಹಾಗಾದರೆ ಜಬರಿಸು ಅಂತ ಅಂದರೆ ಮುದ್ದಿಸು, ಲಾಲಿಸು, ಹೆದರಿಸು ಮತ್ತು ಪ್ರೀತಿಸು ಅಂತ ಇದೆ. ಜಬರಿಸು ಅಂತಂದರೆ ಹೆದರಿಸೋದು ಅಂತ ಅರ್ಥ. ಮುದ್ದಿಸೋದು, ಲಾಲಿಸೋದು, ಪ್ರೀತಿಸೋದು ಇದು ಪ್ರೀತಿಯ ಒಂದು ಇದರ ಮೇಲಾದರೆ, ಹೆದರಿಸೋದು, ಜಬರಿಸೋದು ಅಂದರೆ ಅವ್ರಿಗೆ ಯಾರಿಗಾದರೂ ಏನಾದರೂ ಗದರಿಸ್ತಿರ್ತೀವಲ್ವ, ಸೊ ಇದಕ್ಕೆ ಹೆದರಿಸು ಅನ್ನುವಂಥದ್ದು ಅರ್ಥ ಬರುತ್ತೆ. ಜಬರಿಸೋದಕ್ಕೆ ಹೆದರಿಸು, ಗದರಿಸು ಇದೆಲ್ಲವೂ ಕೂಡ ಬರುತ್ತೆ, ಸಮಾನಾರ್ಥಕ ಪದ. ನೆಕ್ಸ್ಟು ಮಳೆಗಾಲ. ಮಳೆ ಪ್ಲಸ್ ಕಾಲ ಮಳೆಗಾಲ ಯಾವ ಸಂಧಿಗೆ ಉದಾಹರಣೆ ಆಗಿದೆ? ಇಲ್ಲಿ ಸಂಧಿ ಆಗಿದೆ ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಕಕ್ಕೆ ಪರವಾಗಿ ಗ ಬಂದಿದೆ. ನಾವು ಸಂಪೂರ್ಣವಾಗಿ ಸಂಧಿ ಆದಾಗ ನೋಡ್ಬೋದು. ಮಳೆ ಪ್ಲಸ್ ಕಾಲ ಮಳೆಗಾಲ, ಕಕ್ಕೆ ಪರವಾಗಿ ಗ ಬಂದಿದೆ. ಇಲ್ಲಿ ಕಚಟದಪಗಳಿಗೆ ಪರವಾಗಿ ಗಜಡದಪಗಳು ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರಿತೀವಿ. ಸೊ ಹಾಗಾದರೆ ಆದೇಶ ಸಂಧಿಗೆ ಇದು ಒಂದು ಉದಾಹರಣೆ ಆಗಿದೆ. ನೆಕ್ಸ್ಟು ಉತ್ತಮ ಪದದ ವಿರುದ್ಧಾರ್ಥಕ ಪದ. ಇಲ್ಲಿ ನಾವು ಉತ್ತಮ ಪದದ ವಿರುದ್ಧಾರ್ಥಕ ಪದ, ಸೊ ಆಪ್ಷನನ್ನು ನೋಡಿದರೆ ಮಧ್ಯಮ, ಅತ್ಯುತ್ತಮ, ಅಧಮ, ಶ್ರೇಷ್ಠ ಅಂತ ಇದೆ. ಉತ್ತಮ, ಅತ್ಯುತ್ತಮ, ಶ್ರೇಷ್ಠ ಅನ್ನುವಂಥದ್ದು ಉತ್ತಮ ಪದಗಳ ಸಮಾನಾರ್ಥಕ ಪದಗಳಾದರೆ ಅಧಮ ಅನ್ನುವಂಥದ್ದು ವಿರುದ್ಧಾರ್ಥಕ ಪದ ಆಗುತ್ತೆ. ಸೊ ಹಾಗಾದರೆ ಉತ್ತಮ ಪದದ ವಿರುದ್ಧಾರ್ಥಕ ಪದ ಅಧಮ ಆಗುತ್ತೆ. ಇನ್ನು ಇಲ್ಲಿ ಕ್ವಶನ್ ಸ್ವಲ್ಪ ಮಿಸ್ ಆಗಿದೆ. ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ಷಿಪ್ತ ನಾಮ ಚಂಪಾ ಅಂತ ಹೇಳಿ. ಸೊ ಇದು ನಿಮಗೆ ಗೊತ್ತಿರಲಿ, ಆಪ್ಷನ್ ಬೇರೆ ಬೇರೆ ಇದಾವೆ, ಸೊ ಮಿಸ್ ಆಗಿದೆ. ನೆಕ್ಸ್ಟು ಐದನೇದು, ಹಣ್ಣು ಪದಕ್ಕೆ ಕೆಳಗಿನ ಪದಗಳಲ್ಲಿ ಜೋಡು ಪದ ಸೇರಿಸಿ. ಈ ಜೋಡಿ ನುಡಿಗಳು ಅಂತ ಬರ್ತವೆ. ನಾವು ಸಾಮಾನ್ಯವಾಗಿ ನೋಡ್ತಿರ್ತೀವಿ ಕಪ್ಪು, ಬಿಳುಪು, ಹಣ್ಣು ಹಂಪಲು ಇವೆಲ್ಲವೂ ಇರ್ತವೆ. ಇಲ್ಲಿ ನೋಡಿ, ಹಣ್ಣು ಹಂಪಲು ಅನ್ನುವಂಥದ್ದು ತಾಂಬೂಲ ಬರಲ್ಲ, ಧಾನ್ಯನೂ ಬರಲ್ಲ, ಫಲಾನೂ ಬರಲ್ಲ. ಇಲ್ಲಿ ನಮಗೆ ಬರುವಂಥದ್ದು ಹಣ್ಣು ಹಂಪಲು ಅಂತ. ಈ ಜೋಡಿ ನುಡಿಗಳ ಬಗ್ಗೆ ಸ್ವಲ್ಪ ನಾನು ಮುಂದೆ ಎಲ್ಲವನ್ನು ಕೂಡ ಡೀಟೇಲ್ಸ್ ಆಗಿ ಕೊಡ್ತೀನಿ, ಒಂದಿಷ್ಟು ಕೊಡ್ತೀನಿ. ಸೊ ಅವನ್ನು ನೋಡಿಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆನಾ? ನೆಕ್ಸ್ಟು, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಜಯ, ಭಯ, ಯಶಸ್ಸು, ವಿಜಯ ಅಂತ ಇದೆ. ಇಲ್ಲಿ ನಾವು ನೋಡ್ಬೋದು, ಕೆಳಗಿನ ಗುಂಪಿಗೆ ಸೇರದ ಪದವನ್ನು ಗುರುತಿಸಬೇಕು. ಜಯ ಅಂದರೂ ಒಂದೇ, ಯಶಸ್ಸು ಅಂದರೂ ಒಂದೇ, ವಿಜಯ ಅಂದ್ರೂ ಒಂದೇ. ಭಯ ಅಂದರೆ ಹೆದರಿಕೆ ಆಗೋದು. ಸೊ ಹಾಗಾದರೆ ಆಪ್ಷನ್ನು ಭಯ ಬಿ ಆಗುತ್ತೆ. ನೆಕ್ಸ್ಟು, ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಡ್ಯಾಶ್ ಆಗಿರುತ್ತದೆ. ಇಲ್ಲಿ ನಾವು ಯಾರ್ಯಾವ ದಿನಾಚರಣೆಯನ್ನು ಯಾರ್ಯಾರ ಒಂದು ಹೆಸರಿನ ಮೇಲೆ ಆಚರಣೆ ಮಾಡ್ತೀವಿ ಅನ್ನುವಂಥದ್ದು ಗೊತ್ತಿರಬೇಕು. ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ? ಇದು ನಿನ್ನೆಯ ಕ್ಲಾಸಲ್ಲಿ ಇತ್ತು. ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣವಾಗಿ ನೋಡಿದ್ವಿ. ಅಲ್ಲಿ ನಮಗೆ 7 ವಿಭಕ್ತಿಯ ಪ್ರತ್ಯಯಗಳು ಬರ್ತವೆ. ನಾವು ಕನ್ನಡದಷ್ಟೇ ಅಲ್ಲ, ಸಂಸ್ಕೃತದ್ದು ಕೂಡ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಕಾರಕಗಳನ್ನು ಕೂಡ ನೋಡ್ಕೊಂಡಿರ್ಬೇಕು, ಅದ್ರ ಮೇಲೂ ಕ್ವಶನ್ನು ಬರ್ತಾ ಇರುತ್ತೆ. ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ನಾನಲ್ಲಿ ನಿನ್ನೆ ಎಕ್ಸಾಂಪಲ್ ಕೊಟ್ಟಿದ್ದೆ, ಮನೆ ಪ್ಲಸ್ ಅಲ್ಲಿ ಮನೆ ಅಲ್ಲಿ ಅಂತ. ಇದಕ್ಕೆ ಆನ್ಸರು ಸಪ್ತಮಿ. ಅಲ್ಲಿ ಅನ್ನುವಂಥದ್ದು ಸಪ್ತಮಿ ಆಗತ್ತೆ. ಸೊ ಹಾಗೆ ಆಪ್ಷನ್ನು 2 ಸಪ್ತಮಿ. ಇನ್ನು ಇಲ್ಲಿ ಅಕ್ಷರವನ್ನು ಬಿಡಿಸಿ ಬಿಡಿಸಿ ಕೊಟ್ಟಿದ್ದಾರೆ. ಈ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆದಾಗ ಅಂತ ಇದೆ. ಸ ಪ್ಲಸ್ ಅ ಸ ಇಲ್ಲಿದೆ, ರ ಪ್ಲಸ್ ಓ ರೋ, ವ ಪ್ಲಸ್ ಅ ವ ಪ್ಲಸ್ ಅ ವ, ರ ಪ್ಲಸ್ ಅ ರ, ಸರೋವರ ಆಗತ್ತೆ. ನೆಕ್ಸ್ಟು 10ನೇ ಕ್ವಶನು. ಇಲ್ಲಿ ಬಂದಿರುವಂಥ ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಪೂರ್ಣಗೊಳಿಸಬೇಕಾಗತ್ತೆ. ಡ್ಯಾಶ್ ಮನೆಯ ಮಾಡಿ ಮೃಗಗಳಿಗಂಜಿದಡೆದೆಂತಯ್ಯ ಅನ್ನುವಂಥ ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನೋಡಿದರೆ ಸಮುದ್ರ ತೀರದಲ್ಲಿ, ಕಣಿವೆಗಳಲ್ಲಿ, ಬೆಟ್ಟದ ಮೇಲೊಂದು ಕಾಡಿನಲ್ಲಿ, ಇದು ಒಂದು ವಚನ. ಸೊ ಹಾಗಾಗಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತಯ್ಯ ಅನ್ನುವಂಥ ಒಂದು ಸಾಲಿದೆ. ಸೊ ಇದನ್ನು ನಾವು ನೋಡ್ಕೋಬೇಕು. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಪದ್ಯಗಳು, ವಚನಗಳು ಕೊಟ್ಟಿರ್ತಾರಲ್ವ, ಅವುಗಳ ಒಂದು ಫೇಮಸ್ ಆಗಿರುವಂಥ ಅವ್ರದ್ದು ಸ್ವಲ್ಪ ನಾವು ಅಬ್ಸರ್ವೇಷನ್ ಮಾಡಬೇಕಾಗತ್ತೆ. ನೆಕ್ಸ್ಟು, ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತ ಕೇಳಿದರೆ ಪುರಂದರದಾಸರು.
ಕೆಳಗಿನವುಗಳಲ್ಲಿ ರೂಢನಾಮವಲ್ಲದ ಪದ ಯಾವುದು? ರೂಢನಾಮವಲ್ಲದ್ದು ಅಲ್ಲದ್ದು ಅಂತ ಕೇಳಿದ್ದಾರೆ. ಕ್ವಶನ್ಸನ್ನು ನೋಡ್ಕೊಳ್ಳಿ. ರೂಢಿಯಿಂದ ಬಂದಂಥವುಗಳಿಗೆ ನಾವು ರೂಢಿನಾಮ ಅಂತ ಕರಿತೀವಿ. ಅಂಕಿತ ನಾಮ ಮತ್ತು ಅನ್ವರ್ಥಕ ನಾಮ ಈಗಾಗಲೇ ನಾನು ಹೇಳಿದ್ದೀನಿ. ರೂಢಿಯಿಂದ ಬಂದಿರುವಂಥ ಪದಗಳು ಯಾವ್ಯಾವು ಅಂತ ಹೇಳಿದರೆ ನದಿ, ಶಾಲೆ, ರಾಜ್ಯ ಮತ್ತು ಹಿಮಾಲಯ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ರೂಢಿಯಿಂದ ಬಂದಿರುವಂಥದ್ದು ನದಿ ಹೌದು, ಶಾಲೆ ಹೌದು, ರಾಜ್ಯನೂ ಹೌದು. ಹಿಮಾಲಯ ಅನ್ನುವಂಥದ್ದು ನಾವು ಇಟ್ಟಿರುವಂಥ ಹೆಸರು, ಇದು ಅಂಕಿತ ನಾಮ ಆಗತ್ತೆ. ಅಂದರೆ ಹಿಮದಿಂದ ಕೂಡಿರುವಂಥ ಪ್ರದೇಶಕ್ಕೆ ನಾವು ಹಿಮಾಲಯ ಅಂತ ನಾವಿಟ್ಕೊಂಡಿರುವಂಥ ಹೆಸರು. ಸೊ ಹಾಗಾಗಿ ಹಿಮಾಲಯ ಆನ್ಸರ್ ಆಗತ್ತೆ. ರೂಢನಾಮವಲ್ಲದ್ದು ಅಂತ ಕೇಳಿದರೆ ಸೊ ಹಾಗಾದರೆ ಆಪ್ಷನ್ನು ಹಿಮಾಲಯ ಆಗತ್ತೆ. 2/9/1857 ಈ ಅಂಕಿಗಳಿಗೆ ಕನ್ನಡ ಅಂಕಿಗಳು, ನಮಗೆಲ್ಲರಿಗೂ ಇದು ಕನ್ನಡ ಅಂಕಿಗಳು ಗೊತ್ತಿರ್ತವೆ. ಸೊ ನೋಡ್ಕೋಬೋದು, ಸಿ ಆನ್ಸರ್ ಆಗತ್ತೆ. ಇನ್ನು ಕೂಡಲ ಸಂಗಮ ಎಂಬುದು ಕೆಳಗಿನ ಯಾರ ವಚನಗಳ ಅಂಕಿತ? ನಮಗೆಲ್ಲರಿಗೂ ಗೊತ್ತಿರುತ್ತೆ. ಕೂಡಲ ಸಂಗಮ ದೇವ ಅಂದ ತಕ್ಷಣ ಸಡನ್ ಅಂತ ನೆನಪಾಗುವುದು ಬಸವಣ್ಣ. ಇನ್ನು ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಮಡಿವಾಳ ಮಾಚಯ್ಯ ಇವರೆಲ್ಲರೂ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಅವೆಲ್ಲವನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಯಾವ್ಯಾವಿದಾವೆ, ಎಷ್ಟು ಅನ್ನುವಂಥದ್ದು ಕೂಡ ಡೀಟೇಲ್ಸ್ ಆಗಿ ಒಂದನೇ ಕ್ಲಾಸಲ್ಲಿ ಹೇಳಿದ್ದೀನಿ ನಾನು. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಮತ್ತು ಅನುನಾಸಿಕಗಳು. ವರ್ಗೀಯ ವ್ಯಂಜನಗಳು 10, ಅವರ್ಗೀಯ ವ್ಯಂಜನಗಳು ಕೂಡ 10, ಅನುನಾಸಿಕಗಳು 5. ಹಾಗಾದರೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತಂದರೆ 10. ಇದ್ರ ಬಗ್ಗೆ ಈಗಾಗಲೇ ಬೇರೆ ಕ್ವಶನ್ಸ್ ಕೂಡ ಬಂದಿರ್ತವೆ, ಸೊ ನೋಡ್ಕೋಬೇಕು. ನೆಕ್ಸ್ಟು, ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಇದನ್ನು ಬಹುವಚನ ರೂಪದಲ್ಲಿ ಬರೆದಾಗ ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದನು? ಇದು ಏಕವಚನದಲ್ಲಿದೆ, ಸೊ ಇದು ತಪ್ಪು. ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಇಲ್ಲಿ ತೋಟ ಅನ್ನುವಂಥದ್ದು ಒಂದೇ ಆಗಿದೆ, ಸೊ ತಪ್ಪು. ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸುತ್ತಿದ್ದರು? ಇದು ರೈಟ್ ಆನ್ಸರ್, ಅಂದರೆ ಸಿ ಆನ್ಸರ್ ಆಗತ್ತೆ. ನೆಕ್ಸ್ಟು, ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ. ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆಯನ್ನು ಗುರುತಿಸಿ. ಇಲ್ಲಿ ನಿಮಗೆ ಲೇಖನ ಚಿಹ್ನೆಯನ್ನು ಹಾಕಿಲ್ಲ, ಸೊ ಇದನ್ನೇನು ಮಾಡಬೇಕು? ಫುಲ್ ಸೆಂಟೆನ್ಸ್ ಇದೆ. ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ, ಫುಲ್ ಸ್ಟಾಪನ್ನು ಹಾಕಬೇಕು, ಅಂದರೆ ಪೂರ್ಣ ವಿರಾಮ.
ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಹಾಡುವವನಿದ್ದಾನೆ ಯಾವ ಕಾಲವನ್ನು ಸೂಚಿಸುತ್ತದೆ? ನಮಗೆಲ್ಲರಿಗೂ ಗೊತ್ತಿರುತ್ತೆ ಕಾಲಗಳು ಮೂರಿದಾವೆ ಅಂತ. ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ. ಇಲ್ಲಿ ವರ್ತಮಾನ ಅಂದರೆ ರೀಸೆಂಟಾಗಿ ಏನೇನು ನಡೆಯುತ್ತಲ್ಲ ಅದು, ಭೂತಕಾಲ ಅಂದರೆ ಮುಗ್ದು ಹೋಗಿದ್ದು, ಭವಿಷ್ಯತ್ ಕಾಲ ಅಂದರೆ ಮುಂದೆ ನಡೆಯುವಂಥದ್ದು. ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಹಾಡುವವನಿದ್ದಾನೆ, ಮುಂದೆ ಹಾಡ್ತಾನೆ. ಸೊ ಹಾಗಾದರೆ ಭವಿಷ್ಯತ್ ಕಾಲ. ಕೈ ಕೆಸರಾದರೆ ಡ್ಯಾಶ್ ಈ ಗಾದೆಯನ್ನು ಪೂರ್ಣಗೊಳಿಸಿ. ತುಂಬ ಈಸಿ, ಚಿಕ್ಕಂದಿನಿಂದಲೂ ಇದ್ರ ಮೇಲೆ ಪ್ರಬಂಧ ಬರ್ದಿರ್ತೀವಲ್ವ. ಬಾಯಿ ಮೊಸರು, ಕೈ ಕೆಸರಾದರೆ ಬಾಯಿ ಮೊಸರು. ನೆಕ್ಸ್ಟ್ ಇಲ್ಲಿ ಒಂದು ಒಗಟನ್ನು ಕೊಟ್ಟಿದ್ದಾರೆ, ಸೊ ನೋಡ್ಕೋಬೇಕು. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಜಡೆ, ಮಾವಿನಕಾಯಿ, ಬಾಳೆ ಗಿಡ, ತೆಂಗಿನಕಾಯಿ. ಇದಕ್ಕೆ ಆನ್ಸರು ತೆಂಗಿನಕಾಯಿ ಆಗುತ್ತೆ. ಜುಟ್ಟಿರತ್ತೆ ಆದರೆ ಹೆಣ್ಣಲ್ಲ, ಕಣ್ಣಿರತ್ತೆ ಮನುಷ್ಯನಲ್ಲ, ಅದಕ್ಕೆ ಮೂರು ಕಣ್ಣುಗಳಿರ್ತವೆ, ನೀರಿರತ್ತೆ ಬಾವಿಯಲ್ಲ, ಒಳಗಡೆ ನೀರಿರತ್ತೆ. ಸೊ ಹಾಗಾಗಿ ತೆಂಗಿನಕಾಯಿ. ನೆಕ್ಸ್ಟು ವಚನ, ಇದರ ಸಮಾನಾರ್ಥಕ ಪದ. ವಚನ ಅಂದರೆ ಏನು ಅಂತ ಕೇಳಿದರೆ ವಚನ ಆಪ್ಷನ್ನು ಮಾತು, ಏಕವಚನ, ಜಗಳ ಮತ್ತು ನಿರ್ವಚನ ಅಂತ. ವಚನ ಅಂತಂದರೆ ಮಾತು ಅಂತ ಹೇಳಿ, ಸೊ ಆನ್ಸರ್ ಮಾತು. ಹುಲ್ಲು ಇದರ ಸಮಾನಾರ್ಥಕ ಪದ. ಸಮಾನಾರ್ಥಕ ಪದಕ್ಕೆ ಹುಲ್ಲಿಗೆ ಏನೇನಿದೆ ಅಂತಂದರೆ ತೃಣ, ಕಲ್ಲು, ಚೂರ್ಣ ಮತ್ತು ತರುಣ ಅಂತ ಇದೆ. ಇದಕ್ಕೆ ಆನ್ಸರು ತೃಣ. ನೆಕ್ಸ್ಟು ಮೀಟರ್ ಮತ್ತು ಕಿಲೋಮೀಟರ್ಗಳು ಇದು ಡ್ಯಾಶ್ ಅಂತ ಇದೆ. ಇದು ಕೂಡ ನಾನು ನಿನ್ನೆ ಹೇಳಿದ್ದೀನಿ. ಮೀಟರ್ ಮತ್ತು ಕಿಲೋಮೀಟರ್ ಅಳತೆ ಮಾಡುವಂಥದ್ದಕ್ಕೆ ಏನಂತ ಕರಿತೀವಿ? ಸಂಖ್ಯೆಗಳನ್ನು ಸೂಚಿಸುವುದು ಸಂಖ್ಯಾವಾಚಕ ಆದರೆ, ಪ್ರಕಾರವಾಚಕ ಅಂತಂದರೆ ಬೇರೊಂದು ಮೇಲೊಂದು ಅನ್ನುವಂಥದ್ದು ಯಾವುದೂ ಅಲ್ಲ. ಪರಿಮಾಣ ಅನ್ನುವಂದರೆ ಇದು ಅಳತೆ ಮಾಡುವಂಥದ್ದು, ಇಷ್ಟೇ ಅಷ್ಟೇ ಅನ್ನುವಂಥದ್ದು, ದೊಡ್ಡದು ಚಿಕ್ಕದು, 1 ಮೀಟರ್ 2 ಮೀಟರ್ ಈ ಥರ ಅಳತೆ ಮಾಡುವಂಥದ್ದು ಏನಿರುತ್ತಲ್ಲ, ಸೊ ಅದು. ಹಾಗಾದರೆ ಇದಕ್ಕೆ ಆನ್ಸರು ಪರಿಮಾಣ ವಾಚಕ. ನೆಕ್ಸ್ಟ್ ಕ್ವಶನನ್ನು ನೋಡೋಣ. ಸರಿಯಾದ ಪದ ಗುರುತಿಸಿ ಅಂತ ಇದೆ. ಇಲ್ಲಿ ಘಟಿಕೋತ್ಸವ, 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 ಘಟಿಕ ಉತ್ಸವ ಅಂತ ಇದೆ. ಇದರಲ್ಲಿ ಆನ್ಸರ್ ಯಾವುದಪ್ಪ ಅಂದರೆ ಘಟಿಕೋತ್ಸವ. ಎರಡನೇದು ಘಟಿಕ ಪ್ಲಸ್ ಉತ್ಸವ, ಘಟಿಕೋತ್ಸವ ಇದಾಗತ್ತೆ. ಇಲ್ಲಿ ಯಾವುದೇ ಥರದ ಮಿಸ್ಟೇಕ್ಸ್ ಇರಬಾರ್ದು, ಸೊ ನೋಡಿಕೊಂಡು ಹೇಳಬೇಕು. ಘಟಕೋತ್ಸವ ಅಂತ ಇದೆ, ಸೊ ಇದಲ್ಲ ಘಟಿಕೋತ್ಸವ.
ಉತ್ಸವ ಪದದ ವಿರುದ್ಧಾರ್ಥಕ ಪದ. ಉತ್ಸಾಹ ಅಂದರೆ ಏನು ಅಂತ ಅಂದರೆ ಆನಂದ, ಉಲ್ಲಾಸ, ನಿರುತ್ಸಾಹ ಯಾವುದೂ ಅಲ್ಲ. ವಿರುದ್ಧ ಪದ ಕೇಳಿದರೆ ನಿರುತ್ಸಾಹ. ಸಬಲೆ ವಿರುದ್ಧ ಪದ ಇಲ್ಲಿ ಯಾವುದು ಅಂತ ನೋಡ್ಬೋದು. ಸಬಲೆ ಅನ್ನುವಂಥದ್ದು ವಿರುದ್ಧ ಪದವನ್ನು ಕೇಳಿದರೆ ಅಬಲೆ, ದುರ್ಬಲೆ, ಅಬಲೆ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಸಬಲೆ ಅದಕ್ಕೆ ಅಬಲೆ ಆಗತ್ತೆ. ಭೂಮಿ ಅಂತಂದರೆ ಇದಕ್ಕೆ ಯಾವ್ಯಾವುದು ಸಮಾನಾರ್ಥಕ ಪದ ಅಂತ ಬರುತ್ತೆ? ಮಣ್ಣು, ಭೂಮಂಡಲ, ವಸುದೆ ಮತ್ತು ಅಮೃತ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾನಾರ್ಥಕ ಪದ ಮಣ್ಣು ಅಂತ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಮಣ್ಣು ಅಲ್ಲ, ಇದಕ್ಕೆ ಭೂಮಿಗೆ ಇನ್ನೊಂದು ಹೆಸರನ್ನು ನಾವು ವಸುದೆ ಅಂತ ಕರಿತೀವಿ, ವಸುದೆ. ಇನ್ನು 2010ರ ಸಾಲಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು ಇದರಲ್ಲಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಾವು ನೋಡಿದರೆ ಗೊತ್ತಾಗ್ಬಿಡುತ್ತೆ, 2010ರಲ್ಲಿ ಅಂತ ಕೇಳಿದ್ದಾರೆ. ಹಾಗಾದರೆ ಚಂದ್ರಶೇಖರ್ ಕಮ್ಮಾರ್. ಇದರಲ್ಲಿ ಇನ್ನೊಬ್ಬರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥವ್ರು ಇದ್ದಾರೆ, ಅದಕ್ಕೋಸ್ಕರನೇ ಎರಡು ಕೊಟ್ಟಿದ್ದಾರೆ. ಅನಂತಮೂರ್ತಿ ಇವರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡವರು. ಸೊ ಕನ್ಫ್ಯೂಷನನ್ನು ಮಾಡ್ಕೋಬಾರ್ದು, ಇವ್ರಿಗೆ ಯಾವಾಗ ಸಿಕ್ಕಿದೆ, ಇವರಿಗೆ ಯಾವಾಗ ಸಿಕ್ಕಿದೆ ಅಂತ ಗೊತ್ತಿರಬೇಕು. ಬಂದಿದ್ದಾವೆ, ಯಾವ ಯಾವ ಒಂದು ಕೃತಿಗಳಿಗೆ ಬಂದಿದೆ ಅನ್ನೋದು ಕೂಡ ಗೊತ್ತಿರಬೇಕು. ಆ ಥರನೂ ಕೂಡ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಡಾಕ್ಟರ್ ಬೇಂದ್ರೆಯವರ ಕಾವ್ಯನಾಮ ಯಾವುದು? ಅಂಬಿಕಾತನಯ ದತ್ತ. ಸೊ ಇದೆಲ್ಲ ಗೊತ್ತಿರುತ್ತೆ. ಹಾಗೆಯೇ ಉಳಿದಂಥ ಕವಿಗಳದ್ದು ಕೂಡ ನೋಡ್ಕೋಬೇಕಾಗತ್ತೆ. ಇದಿಷ್ಟು ಈ ಒಂದು ಕ್ವಶನ್ ಪೇಪರಲ್ಲಿರುವಂಥ ಒಂದು ಅನಾಲಿಸಿಸ್ ಮತ್ತು ಉತ್ತರಗಳು. ಇನ್ನು ಮುಂದಿನ ಒಂದಿಷ್ಟು ಯಾವುದಾದ್ರೂ ಕ್ವಶನ್ಸ್ಗಳು ಬಂದಾಗ ಅದ್ರ ಬಗ್ಗೆನೂ ಕೂಡ ನಿಮಗೆ ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಓಕೆನಾ? All the best. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.